ದರ್ಶನ್ಗೆ ಜಾಮೀನು ಸಿಕ್ತಿದ್ದಂತೆ ಪತ್ನಿ ವಿಜಯಲಕ್ಷ್ಮಿಯ ಸಂತಸಕ್ಕೆ ಪಾರವೇ ಇರಲಿಲ್ಲ. ಪೂಜಾ ಫಲದಿಂದ ಬೇಲ್ ಸಿಕ್ಕಿದೆ ಅಂತ ಸಂಭ್ರಮಿಸಿದ್ದಾರೆ. ಅತ್ತ ಪುತ್ರ ವಿನೇಶ್ ಕೂಡ ವಿಭಿನ್ನವಾಗಿ ಸಂಭ್ರಮಿಸಿದ್ದಾನೆ. ಇನ್ನು ಡಿ ಪಟಾಲಂನ ಆರೋಪಿಗಳ ಕುಟುಂಬದವರು ಕೂಡ ತಮ್ಮ ಮಕ್ಕಳಿಗೆ ಜಾಮೀನು ಸಿಕ್ಕಿರೋದಕ್ಕೆ ನಿಟ್ಟುಸಿರು ಬಿಟ್ರು.
ದರ್ಶನ್ಗೆ ಜಾಮೀನು, ಪತ್ನಿ ವಿಜಯಲಕ್ಷ್ಮಿ ಸಂತಸ. ಅಪ್ಪನ ಜೊತೆ ಮುಗುಳ್ನಗ್ತಿರೋ ಪೋಸ್ಟ್ ಮಾಡಿದ ಪುತ್ರ. ನಟ ದರ್ಶನ್ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದ್ರು. ಜಾಮೀನು ಪಡೆಯಲು ಕಳೆದ ಆರು ತಿಂಗಳಿಂದ ಹರಸಾಹಸ ಪಡ್ತಿದ್ರು. ಆದ್ರೀಗ ನೂರ ಎಪ್ಪತ್ತಾರು ದಿನಗಳ ಬಳಿಕ ಹೈಕೋರ್ಟ್ ಜಾಮೀನು ನೀಡೋ ಮೂಲಕ ಬಿಗ್ ರಿಲೀಫ್ ನೀಡಿದೆ. ಅತ್ತ ದರ್ಶನ್ಗೆ ಬೇಲ್ ಸಿಗ್ತಾ ಇದ್ದಂತೆ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಪುತ್ರ ವಿನೀಶ್ ಸಂತಸ ವ್ಯಕ್ತಪಡಿಸಿದ್ದಾರೆ. ದರ್ಶನ್ ಜೈಲು ಸೇರಿದಾಗಿನಿಂದ ಪತ್ನಿ ವಿಜಯಲಕ್ಷ್ಮಿ ಪೂಜಿಸದ ದೇವರಿಲ್ಲ. ಕೊನೆಗೂ ವಿಜಯಲಕ್ಷ್ಮಿ ಪೂಜೆಗೆ ದೇವರು ವರ ಕೊಟ್ಟಿದ್ದಾನೆ. ಹೀಗಾಗಿ ನಮೋ ನಮೋ ಶಂಕರ ಎಂಬ ಹಾಡಿಗೆ ಹೂವಿರುವ ಫೋಟೋ ಹಾಕಿ ದೇವರಿಗೆ ಧನ್ಯವಾದ ಅರ್ಪಿಸಿದ್ದಾರೆ. ದರ್ಶನ್ ಪುತ್ರ ವಿನೀಶ್ ಕೂಡ ಸಂತಸ ವ್ಯಕ್ತಪಡಿಸಿದ್ದು ಅಪ್ಪನ ಜೊತೆ ಮುಗುಳ್ನಗುತ್ತಿರೋ ಫೋಟೋ ಪೋಸ್ಟ್ ಮಾಡಿದ್ದಾರೆ. ಹನುಮ ಜಯಂತಿ ದಿನ ಬೇಲ್ ಅಂತ ತರುಣ್ ಖುಷಿ. ತನ್ನ ಆಪ್ತರಾಗಿರೋ ದರ್ಶನ್ ಜೈಲು ಸೇರ್ತಾ ಇದ್ದಂತೆ ನಿರ್ದೇಶಕ ತರುಣ್ ಸುಧೀರ್ ಬೇಸರಗೊಂಡಿದ್ರು. ಇಂದು ಬೇಲ್ ಮಂಜೂರಾಗ್ತಿದ್ದಂತೆ ಹನುಮ ಜಯಂತಿ ದಿನವೇ ಬೇಲ್ ಸಿಕ್ಕಿದ್ದು ದಾಸನ ಆರೋಗ್ಯ ಸುಧಾರಿಸ್ತಿದೆ ಅಂದಿದ್ದಾರೆ.
ಬಹಳ ಖುಷಿ ಇದೆ ನಮಗೆ. ಒಂದು ತುಂಬ ಒಂದೊಳ್ಳೆ ಪಾಸಿಟಿವ್ ನೋಟ್ ಇವತ್ತು. ಹನುಮ ಜಯಂತಿ ಅಂದರೆ ಹನುಮಂತ ನಮ್ದವರು, ಆಂಜನೇಯ ನಮ್ದವ್ರು ಯಾರನ್ನೂ ಕೈ ಬಿಡಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಇವತ್ತಿನ ದಿನಾನೇ ಅದೊಂದು ಅದ್ಭುತವಾದಂಥ ಸುದ್ದಿ ನಮಗೆ.
ದರ್ಶನ್ಗೆ ಜಾಮೀನು ಮಂಜೂರಾಗ್ತಿದ್ದಂತೆ ವಕೀಲ ಸುನೀಲ್ ಕೂಡ ಸಂಭ್ರಮಿಸಿದ್ರು. ಇವರ ಜೊತೆಗೆ ಪವಿತ್ರ ಗೌಡ ಪರ ವಕೀಲೆ ಶಿಲ್ಪಾ, ನಾಗರಾಜ್ ಪರ ವಕೀಲ ಲಕ್ಷ್ಮೀಕಾಂತ್ ಹಾಗೂ ಜಗದೀಶ್ ಅನುಕುಮಾರ್ ಪರ ವಕೀಲ ರಂಗನಾಥ್ ರೆಡ್ಡಿ ಕೂಡ ಸಂತಸ ವ್ಯಕ್ತಪಡಿಸಿದ್ರು.
ಮತ್ತೆ ಒಂದು ಒಂದೂವರೆ ಸಾವಿರ ಪುಟಗಳ ಅಡಿಷನಲ್ ಚಾರ್ಜ್ ಶೀಟು ಇಲ್ಲ, ಅವ್ನು ಇರಲಿಲ್ಲ, ಗೋವಾದಲ್ಲಿ ಹೋಗಿದ್ದ, ಅಲ್ಲೆಲ್ಲ ತಮಿಳ್ನಾಡಿಗೆ ಹೋಗಿದ್ದ ಅನ್ನೋದು, ಅದನ್ನೆಲ್ಲ ನಾವು ಅಡ್ವಾಂಟೇಜ್ ಆಗಿ ತೊಗೊಂಡ್ವಿ. ಅಂದರೆ ದರ್ಶನ್ ಪರವಾಗಿ ನಾವು ಅದನ್ನು ಅಡ್ವಾಂಟೇಜ್ ತೊಗೊಂಡು.
ಈ ಒಂದು ಇನ್ಸಿಡೆಂಟಲ್ಲಿ ಅವ್ರದ್ದು ಪಾತ್ರ ಏನಿದೆ ಮತ್ತು ಅವ್ರದ್ದು ಇನ್ವಾಲ್ವ್ಮೆಂಟ್ ಏನಿದೆ ಅನ್ನೋ ಗ್ರೌಂಡ್ಸ್ ಮೇಲೆ ಏನಂತಂದರೆ ಬೇಲ್ ಸಿಕ್ಕಿರೋಂಥದ್ದು.
ಪ್ರತ್ಯಕ್ಷ ಸಾಕ್ಷಿಗಳನ್ನ ಯಾಕೆ ನಂಬಾರ್ದು ಮತ್ತು ರಿಕವರೀಸ್ನ ಯಾಕೆ ನಂಬಾರ್ದು ಅಂತ ನಾವು ಕೋರ್ಟ್ಗೆ ಮನವರಿಕೆ ಮಾಡಿಕೊಟ್ಟ ನಂತರ ಅದನ್ನು ಕನ್ಸಿಡರ್ ಮಾಡಿ ಆದೇಶ ನೀಡಿದೆ.
ನಾವು ಪ್ರಮುಖವಾಗಿ ಅಪಹರಣ ಮತ್ತು ಕೊಲೆಗೆ ಸಂಬಂಧಪಟ್ಟಂತೆ ನಮ್ಮ ವಾದವನ್ನು ನಾವು ನ್ಯಾಯಾಲಯದ ಮುಂದೆ ಮಂಡಿಸಿದ್ವಿ.
ಮಕ್ಕಳಿಗೆ ಬೇಲ್ ಸಿಕ್ತಿದ್ದಂತೆ ಹೆತ್ತವರ ಆನಂದ ಭಾಷ್ಪ. ದರ್ಶನ್ ಜೊತೆಗೆ ಪ್ರಕರಣದ ಎ ಒನ್ ಆರೋಪಿ ಪವಿತ್ರ ಗೌಡಗೂ ರಿಲೀಫ್ ಸಿಕ್ಕಿದೆ. ಪುತ್ರಿಗೆ ಬೇಲ್ ಸಿಕ್ತಿದ್ದಂತೆ ತಾಯಿ ಸಂತಸಗೊಂಡಿದ್ರು. ಅತ ಆರೋಪಿಗಳಾದ ಜಗದೀಶ್ ಮತ್ತು ಅನುಕುಮಾರ್ಗೆ ಜಾಮೀನು ಸಿಕ್ಕಿರೋದಕ್ಕೆ ಅವರ ಪೋಷಕರು ಸಂತಸ ವ್ಯಕ್ತಪಡಿಸಿದ್ದಾರೆ.
ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು ಅಷ್ಟೇ.
ನಮಗೆ ಎಷ್ಟು ಕಷ್ಟ ಐತೆ ಅನ್ನೋ ನಮಗೆ ಗೊತ್ತು. ಏನು ಇವತ್ತು ರಿಲೀಸ್ ಆಗಿದ್ದಾನೆ ಅಂತ ಸುದ್ದಿ ಕೇಳಿದ್ರೆ ಸಂತೋಷ ಆತ ಸರ್.
ಅಷ್ಟು ದಿನ ಕಳೆದು ಇನ್ಮೇಲೆ ನನ್ನ ಮಗ ಬಂದ ನನ್ನ ಸಾಕ್ತಾನೆ.
ಅಂತಿಮವಾಗಿ ಶಿಕ್ಷೆಯಾಗೋ ನಂಬಿಕೆ ಇದೆ ಎಂದ ರೇಣುಕಾಸ್ವಾಮಿ ತಂದೆ. ಡಿ ಗ್ಯಾಂಗ್ಗೆ ಜಾಮೀನು ಸಿಕ್ಕಿರೋ ವಿಚಾರವಾಗಿ ಪ್ರತಿಕ್ರಿಯಿಸಿದ ರೇಣುಕಾಸ್ವಾಮಿ ತಂದೆ ಕಾಶಿನಾಥಯ್ಯ, ತಾತ್ಕಾಲಿಕವಾಗಿ ಆರೋಪಿಗಳಿಗೆ ಜಾಮೀನಾಗಿರಬಹುದು, ಆದರೆ ಅಂತಿಮವಾಗಿ ಆರೋಪಿಗಳಿಗೆ ಶಿಕ್ಷೆಯಾಗೋ ನಂಬಿಕೆ ಇದೆ ಅಂದಿದ್ದಾರೆ.
ತಾತ್ಕಾಲಿಕವಾಗಿ ನಮಗೆ ಅವ್ರಿಗೆ ಮ ಏನಾದರೂ ಬೇಲ್ ಆಗಿರ್ಬೋದು, ಆದರೆ ಅಂತಿಮವಾಗಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗುತ್ತೆ ಅಂತ ಪೂರ್ಣ ನಂಬಿಕೆ ಇದೆ.
ದರ್ಶನ್ಗೆ ಜಾಮೀನು ಬಗ್ಗೆ ನಟ ಪ್ರಕಾಶ್ ರೈ ಪ್ರತಿಕ್ರಿಯಿಸಿದ್ದು, ನಾನು ಮಕ್ಕಳ ಬಗ್ಗೆ ಮಾತನಾಡಲು ಇಲ್ಲಿಗೆ ಬಂದಿದ್ದೀನಿ, ಕಳ್ಳನ ಮಕ್ಕಳ ಬಗ್ಗೆ ಮಾತನಾಡಲು ಬಂದಿಲ್ಲ ಅಂದಿದ್ದಾರೆ.
ಮಕ್ಕಳ ಬಗ್ಗೆ ಮಾತಾಡಕ್ ಬಂದಿದ್ದೀನಿ, ಕಳ್ಳನ ಮಕ್ಕಳ ಬಗ್ಗೆ ಅಲ್ಲ. ಮಕ್ಕಳ ಬಗ್ಗೆ ಮಾತ್ರ ಮಾತಾಡೋಣ.
ದರ್ಶನ್ಗೆ ಬೇಲ್ ಸಿಕ್ತಿದ್ದಂತೆ ಬೆಂಗಳೂರಿನ ಬಿಜಿಎಸ್ ಆಸ್ಪತ್ರೆ ಮುಂದೆ ಅಭಿಮಾನಿಗಳು ಜಮಾಯಿಸಿದ್ರು. ಈ ವೇಳೆ ಕೆಲವರು ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರು, ಕೆಲವರು ದರ್ಶನ್ ಫೋಟೋಗೆ ಹಾಲಿನ ಅಭಿಷೇಕ ಮಾಡಿ ಸಿಹಿ ಹಂಚಿದ್ರು. ಅಭಿಮಾನಿಗಳ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಿದ್ದಂತೆ ಆಸ್ಪತ್ರೆ ಮುಂದೆ ಭದ್ರತೆ ಹೆಚ್ಚಿಸಿದೆ. Bureau report, T V nine.